ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಂಖ್ಯಾ ಪದ್ಧತಿ ಒಂಬತ್ತನೇ ತರಗತಿ ಮತ್ತು ಎಂಟನೇ ತರಗತಿಯಲ್ಲೆಲ್ಲ ಬರುವಂತಹ ಸಂಖ್ಯಾ ಪದ್ಧತಿ, ಇದರಲ್ಲಿ ವಾಸ್ತವ ಸಂಖ್ಯೆಗಳ ಬಗ್ಗೆ ಬೇಸಿಕ್ನ ನಾವು ಕಲಿತಾ ಹೋಗೋಣ. ನಾವಿಲ್ಲಿ ಈ ಡಯಾಗ್ರಾಮ್ ಏನು ಬಿಡಿಸಿದ್ದೀನಿ, ಇಲ್ಲಿ ಫಸ್ಟ್ ಸೆಂಟ್ರಲ್ಲಿರೋದು ಎನ್. ಎನ್ ಅಂದರೆ ನ್ಯಾಚುರಲ್ ನಂಬರ್. ಫಸ್ಟ್ ನಾವು ವಾಸ್ತವ ಸಂಖ್ಯೆಗಳು ಏನು ಅಂತ ತಿಳ್ಕೊಂಡ್ಬಿಟ್ರೆ, ಸ್ವಾಭಾವಿಕ ಸಂಖ್ಯೆಗಳಂದ್ರೇನು, ಪೂರ್ಣಾಂಕಗಳೆಂದ್ರೇನು, ಭಾಗಲಬ್ಧ ಸಂಖ್ಯೆಗಳಂದ್ರೇನು, ಅಭಾಗಲಬ್ಧ ಸಂಖ್ಯೆಗಳಂದ್ರೇನು, ಎಲ್ಲದನ್ನು ನೀಟಾಗಿ ನಾವು ಅರ್ಥ ಮಾಡ್ಕೊಂಡ್ವಿ ಅಂತಂದರೆ ಅವುಗಳ ಮೇಲೆ ಬರುವಂತಹ ಪ್ರತಿಯೊಂದು ಲೆಕ್ಕಗಳನ್ನು ಆಗಲಿ ಅಥವಾ ವಾಸ್ತವ ಸಂಖ್ಯೆಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳು ಅಂದರೆ ಹೇಗೆ ಕಂಡುಹಿಡಿಬೇಕು, ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ನಾವು ಮುಂದೆ ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ ವಾಸ್ತವ ಸಂಖ್ಯೆಗಳಲ್ಲಿ ಮೊಟ್ಟ ಮೊದಲನಾಗಿ ಬರೋದು ನ್ಯಾಚುರಲ್ ನಂಬರ್. ನ್ಯಾಚುರಲ್ ನಂಬರ್ನ ಕ್ಯಾಪಿಟಲ್ ಎನ್ ಇಂದ ನಾವು ಸಂಕೇತದಿಂದ, ಈ ಎನ್ ಸಂಕೇತದಿಂದ ಸೂಚಿಸ್ತೀವಿ. ಇಲ್ಲಿ ನ್ಯಾಚುರಲ್ numbers ಬಂದ್ಬಿಟ್ಟು ಸ್ವಾಭಾವಿಕ ಸಂಖ್ಯೆಗಳು, ಕನ್ನಡದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ. ಸ್ವಾಭಾವಿಕ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದರಿಂದ ಪ್ರಾರಂಭವಾಗುತ್ತದೆ. ಇವುಗಳನ್ನು ಸ್ವಾಭಾವಿಕ ಸಂಖ್ಯೆಗಳಂತ ಹೇಳ್ತೀವಿ. ಅಂದರೆ ಎಣಿಸೋಕ್ಕೆ ಆಗುವಂತಹ ನಂಬರು. ನಾವು ಇಲ್ಲಿ ಯಾವುದೇ ಒಂದು ನಂಬರ್, ಯಾವುದೇ ಎಷ್ಟೋ ಒಂದು ಆ್ಯಪಲ್ ಕೊಟ್ಟಿದ್ದಾರೆ, ಇಷ್ಟು ಕೆ ಜಿ ಆ್ಯಪಲಲ್ಲಿ ಎಷ್ಟು ಆ್ಯಪಲ್ಗಳಿದ್ದಾವೆ, ಅಥವಾ ನಮಗೆ ಇಷ್ಟು ಚಾಕ್ಲೇಟ್ನ ಕೊಟ್ಟಿದ್ದಾರೆ, ಒನ್ ಕೆ ಜಿ ಚಾಕ್ಲೇಟ್ ಬಾಕ್ಸಲ್ಲಿ ಅದೆಷ್ಟು ಚಾಕ್ಲೇಟ್ಗಳಿದ್ದಾವೆ, ನಾವೆಲ್ಲ ಎಣಿಕೆ ಮಾಡ್ತೀವಿ ಅಲ್ವಾ. ಈ ನಂಬರ್ಗಳನ್ನು ನಾವು ಒಂದು ಅಂತಲೇ ಎಣಿಕೆ ಮಾಡೋದು. ಸ್ಟಾರ್ಟಿಂಗ್ ನಂಬರು ನಾವು ಒನ್ನಿಂದಲೇ ಸ್ಟಾರ್ಟ್ ಮಾಡ್ತೀವಲ್ವ. ಸೊ ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ನಾವು ಪ್ರಾರಂಭಿಸುವಂತಹ ನಂಬರ್ನು ನಾವು ಒನ್ನಿಂದ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರ one two three four five six ಇವುಗಳನ್ನು ನ್ಯಾಚುರಲ್ ನಂಬರ್ ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತಾ ಹೋಗ್ತೀವಿ. ಇದನ್ನು ಸೂಚಿಸುವಂಥ ಸಂಕೇತ ಕ್ಯಾಪಿಟಲ್ ಎನ್. ಇದು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಬಂದು ಪೂರ್ಣ ಸಂಖ್ಯೆಗಳು. ಈ ಈ ನಮ್ಮ ಚಾನಲ್ನ ಮೊದಲನೇ ಸಾರಿ ಯಾವ ಯಾರಾದರೂ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಹೆಚ್ಚು ಹೆಚ್ಚಾಗಿ ವೀಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಎಂಟು, ಒಂಬತ್ತು, ಹತ್ತು ಮತ್ತು ನವೋದಯ ಎಕ್ಸಾಮ್ಗಳಿಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದಾರೆ ಮಕ್ಕಳು, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ಸಂಖ್ಯಾ ಪದ್ಧತಿ ಮತ್ತು ವಾಸ್ತವ ಸಂಖ್ಯೆಗಳನ್ನು ತಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಬನ್ನಿ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಅಂದರೆ ಹೋಲ್ numbers, ಇಂಗ್ಲೀಷಲ್ಲಿ ಹೋಲ್ numbers ಅಂತ ಹೇಳ್ತೀವಿ. ಅದನ್ನು ಡಬ್ಲ್ಯೂ ಡಬ್ಲ್ಯೂ ಇಂದ ಸೂಚಿಸ್ತೀವಿ. ನಾನು ಈ ಡಯಾಗ್ರಾಮ್ ಹಾಕಿರೋದ್ರಿಂದ ನಿಮಗೆ ಎಷ್ಟು ಈಸಿ ಆಗುತ್ತೆ ಅಂತಂದರೆ, ಫಸ್ಟಿಗೆ ನಾವು ನ್ಯಾಚುರಲ್ ನಂಬರ್ನ ಸೇರಿಸ್ಕೊಂಡು ಝೀರೋ ಝೀರೋನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಝೀರೋನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಅದನ್ನು ನಾವು ಹೋಲ್ numbers ಅಂತ ಹೇಳ್ತೀವಿ. ಹೋಲ್ ನಂಬರ್ಸಲ್ಲಿ ನ್ಯಾಚುರಲ್ numbers ಕೂಡ ಇದ್ದಾವೆ. ಅಂದರೆ ಪೂರ್ಣ ಸಂಖ್ಯೆಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳನ್ನು ಸೇರಿಸಿ ಜೊತೆಗೆ ಸೊನ್ನೆಯನ್ನು ಕೂಡ ನಾವು ಸೇರಿಸಿದರೆ ಅದನ್ನು ಕಂಪ್ಲೀಟಾಗಿ ಹೋಲ್ numbers ಅಥವಾ ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತೀವಿ. ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳ ಜೊತೆಗೆ ಸೊನ್ನೆಯನ್ನು ಕೂಡ ಸೇರಿಸಲಾಗಿದೆ. ಇದನ್ನು ನಾವು ಪೂರ್ಣ ಸಂಖ್ಯೆಗಳಂತ ಹೇಳ್ತೀವಿ. ಇದನ್ನು ಸೂಚಿಸುವಂತಹ ಸಂಕೇತ W, whole number, capital W. Okay, next ಬಂದು ಪೂರ್ಣಾಂಕಗಳು. ಪೂರ್ಣಾಂಕಗಳು ಇದರಲ್ಲಿ ಪೂರ್ಣ ಸಂಖ್ಯೆಗಳು ಇದ್ದಾವೆ, ನೋಡ್ತಾ ಹೋಗಿ. ಪೂರ್ಣಾಂಕಗಳಲ್ಲಿ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ಪೂರ್ಣ ಸಂಖ್ಯೆಗಳು ಕೂಡ ಇದ್ದಾವೆ. ಜೊತೆಗೆ ನೆಗೆಟಿವ್ numbers, ಋಣಾತ್ಮಕ ಸಂಖ್ಯೆಗಳು ಕೂಡ ನಾವಿಲ್ಲಿ ಸೇರಿಸ್ತಾ ಹೋಗ್ತೀವಿ. ಇದನ್ನು ಇಂಟೀಜರ್ಸ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ. ಇಂಟೀಜರ್ಸ್ ಜೆಹ್ಲಾನ್ ಅನ್ನೋ ಪದದಿಂದ ಇದನ್ನು ಬಂದಿರೋದ್ರಿಂದ ಝೆಡ್ ಅನ್ನೋ ಸಂಕೇತದಿಂದ ಇದನ್ನು ನಾವು ಸೂಚಿಸ್ತೀವಿ. ಪೂರ್ಣಾಂಕಗಳು ಇದು ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಅಂದರೆ ಪೂರ್ಣ ಸಂಖ್ಯೆಗಳ ಜೊತೆಗೆ ಋಣಾತ್ಮಕ ಸಂಖ್ಯೆಗಳನ್ನು ಕೂಡ ಸೇರಿಸಲಾಗಿದೆ. ಈ ಸಂಖ್ಯೆಗಳಿಗೆ ಪೂರ್ಣಾಂಕಗಳು ಅಂತ ಹೇಳ್ತೇವೆ. ಇಲ್ಲಿ ನೋಡಿ, ಈ ಡಯಾಗ್ರಾಮಲ್ಲಿ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ನ್ಯಾಚುರಲ್ ನಂಬರ್ ಅಂದರೆ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳ ಜೊತೆಗೆ ಸೊನ್ನೆಯನ್ನು ಸೇರಿಸಿದ್ರೆ ಪೂರ್ಣ ಸಂಖ್ಯೆಗಳಾಗುತ್ತೆ. ಈ ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆ ಅಂದರೆ ಕಂಪ್ಲೀಟಾಗಿ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಆಗೋಯ್ತು. ಅಂದರೆ ಎಕ್ಸ್ಟ್ರಾ ಇನ್ನು ಮುಂದಕ್ಕಿದೆ ಅಂತ ಅರ್ಥ. ಇಲ್ಲಿ ಏನು ಡಾಟೆಡ್ ಲೈನ್ಸ್ ಇದೆ ಅದು ಮುಂದಕ್ಕಿದೆ. ಇಷ್ಟಕ್ಕೆ ಸಿಕ್ಸಿಗೆ ಸ್ಟಾಪ್ ಆಗಲಿಲ್ಲ, ಮುಂದಕ್ಕೆ ಇದೆ ನಂಬರ್ಸ್ಗಳು. ಅಪ್ ಟು ಇನ್ಫಿನಿಟಿವರೆಗೂ ನಾವು ತಗೊಳ್ತಾ ಹೋಗ್ಬೋದು ಅಂತ ಅರ್ಥ. ನ್ಯಾಚುರಲ್ ನಂಬರ್ ಜೊತೆಗೆ ಹೋಲ್ ನಂಬರ್, ಹೋಲ್ ನಂಬರ್ನ ಸೇರಿಸ್ಕೊಂಡು ಋಣ ಚಿಹ್ನೆಗಳನ್ನು ಕೂಡ, ನೆಗೆಟಿವ್ ನಂಬರ್ಸ್ನ ಕೂಡ ಆ್ಯಡ್ ಮಾಡ್ತಾ ಹೋಗ್ತೀವಿ ಎಲ್ಲಿ ಪೂರ್ಣಾಂಕಗಳಲ್ಲಿ. ಇವುಗಳನ್ನೆಲ್ಲ ನಾವು ಪೂರ್ಣಾಂಕಗಳು, ಪೂರ್ಣ ಸಂಖ್ಯೆಗಳ ಜೊತೆಗೆ ಋಣ ಚಿಹ್ನೆ ಋಣ ಚಿಹ್ನೆ ಹೊಂದಿರುವಂತಹ ಸಂಖ್ಯೆಗಳನ್ನು ಕೂಡ ತಗೊಳ್ತಾ ಹೋಗ್ತೀವಿ. ಇವುಗಳನ್ನು ಪೂರ್ಣಾಂಕಗಳು ಅಂತ ಹೇಳ್ತೇವೆ. ನೆಕ್ಸ್ಟ್ ಬಂದು ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಇಲ್ಲಿ ನೋಡಿ, ಸ್ವಾಭಾವಿಕ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳ ಜೊತೆಗೆ ಇಲ್ಲಿ ಏನು ಇದನ್ನು ಕ್ಯೂ ಇಂದ ಮೆನ್ಷನ್ ಮಾಡಿದ್ದೀವಿ, ಇದು ಕೋಶಂಟ್ ಅಂತ. ಕೋಶಂಟ್ ಎಂಬ ಪದ, ಕೋಶಂಟ್ ಕನ್ನಡದಲ್ಲಿ ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಅಂತ ಬರುತ್ತದಲ್ಲ, ಭಾಗಲಬ್ಧ ಅಥವಾ ಕೋಶಂಟ್, ಇದನ್ನು ನಾವು ಕ್ಯೂ, ಕ್ಯಾಪಿಟಲ್ ಕ್ಯೂ ಇಂದ ಸಂಕೇತದಿಂದ ಸೂಚಿಸ್ತಾರೆ. ಈ ಭಾಗಲಬ್ಧ ಸಂಖ್ಯೆಗಳು ಪ್ರತಿ ಬಾರಿ ಪಿ ಬೈ ಕ್ಯೂ ಫಾರಮಲ್ಲಿ ಇರ್ತವೆ. ಪಿ ಪಿ ಅಂದರೆ ಅಂಶ ಡಿವೈಡೆಡ್ ಬೈ ಛೇದ, ಕ್ಯೂ ಮೀನ್ಸ್ ಛೇದ, ನ್ಯೂಮರೇಟರ್ ಡಿವೈಡೆಡ್ ಬೈ ಡಿನಾಮಿನೇಟರ್. ಇಲ್ಲಿ ಪಿ ಮತ್ತು Q belongs to integers, P and Q belongs to integers ಅಂದರೆ ಪಿ ಮತ್ತು ಕ್ಯೂ ಅನ್ನುವು ಪೂರ್ಣಾಂಕಗಳಾಗಿದ್ದು, ಪಿ ಮತ್ತು ಕ್ಯೂ ಪೂರ್ಣಾಂಕಗಳಾಗಿದ್ದು ಅಂದರೆ ಇಲ್ಲಿ ಪಿ ಅನ್ನೋದು ಪಾಸಿಟಿವ್ ಆಗಿರ್ಬೋದು, ಧನಾತ್ಮಕವಾಗಿರ್ಬೋದು ಅಥವಾ ಋಣಾತ್ಮಕವಾಗಿರ್ಬೋದು. ಆದರೆ ಒಂದು ಒಂದೇ ಒಂದು ಲಿಮಿಟೇಷನ್ ಇರುತ್ತದೆ, ಏನಂದರೆ Q not equal to zero. ಈ ಕ್ಯೂ, ಈ ಛೇದ ಏನಿದೆ ಅದು ಝೀರೋಗೆ ಈಕ್ವಲ್ ಆಗಿರಬಾರ್ದು. ಒಂದು ವೇಳೆ ಝೀರೋಗೆ ಈಕ್ವಲ್ ಈಕ್ವಲ್ ಆದರೆ ಏನಾಗ್ತದೆ, ಇದು ಎನಿ ನಂಬರ್, ಯಾವುದೇ ನಂಬರು ಡಿವೈಡೆಡ್ ಬೈ ಝೀರೋ ಅಂತ ತೊಗೊಂಡ್ವಿ ಅಂದರೆ ಅದು ವ್ಯಾಲ್ಯೂನೇ ಇರೋದಿಲ್ಲ ನಮಗೆ. ನೋಡಿ, for example three divided by zero, this is not qualified, not definited values, that is nothing but infinity. Infinity ಅಂತ ಹೇಳ್ತೇವೆ. ಇದಕ್ಕೆ ಯಾವುದೇ ಡೆಫಿನೆಟ್ ವ್ಯಾಲ್ಯೂ ಇರೋದಿಲ್ಲ. ಓಕೆನಾ? So Q is not equal to zero. P and Q belongs to integers. P ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು ಕ್ಯೂ ಅನ್ನೋದು ಝೀರೋಗೆ ಈಕ್ವಲ್ ಆಗಿರಬಾರ್ದು. ಇಂತಹ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತಾ ಹೋಗ್ತೀವಿ. ಇದಕ್ಕೆ ನಾವು ಉದಾಹರಣೆಗಳೆಂದರೆ two by three, four by six etcetera ಯಾವುದನ್ನು ಬೇಕಾದರೂ ತಗೊಳ್ತಾ ಹೋಗ್ಬೋದು. ಮುಂದೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಬಂದು ಅಭಾಗಲಬ್ಧ ಸಂಖ್ಯೆಗಳು. ಈಗ ಭಾಗಲಬ್ಧ ಸಂಖ್ಯೆಗಳು ಅಂದರೆ ಗೊತ್ತಾಗಿದೆ ನಿಮಗೆ ಆಲ್ರೆಡಿ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಕೂಡ ಇದ್ದಾವೆ, ಪೂರ್ಣ ಸಂಖ್ಯೆಗಳು ಇದ್ದಾವೆ, ಪೂರ್ಣಾಂಕಗಳು ಇದ್ದಾವೆ. ಇವೆಲ್ಲವುಗಳನ್ನ ಒಟ್ಟಾಗಿ ಬಾ ಭಾಗಲಬ್ಧ ಸಂಖ್ಯೆಗಳಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಅಂದರೆ ಪಿನಲ್ಲಿ ಝೀರೋ ಇರ್ಬೋದು, ಪ್ಲಸ್ ಪ್ಲಸ್ ಅಂದರೆ ಪಾಸಿಟಿವ್ numbers ಇರ್ಬೋದು, ಧನಾತ್ಮಕ ಚಿಹ್ನೆಗಳ ನಂಬರ್ಗಳಿರ್ಬೋದು, ಅಥವಾ ಋಣ ಚಿಹ್ನೆಗಳನ್ನು ಹೊಂದಿರುವಂತಹ ಸಂಖ್ಯೆಗಳು ಇರ್ಬೋದು ಅಲ್ವಾ. ಇವುಗಳೆಲ್ಲ ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರ್ತಾ ಹೋಗ್ತವೆ. ಇವುಗಳನ್ನೆಲ್ಲ ಹೊರತುಪಡಿಸಿ ಅಂದರೆ ಯಾವುವು ಪಿ ಬೈ ಕ್ಯೂ ಫಾರಮ್ ಅಲ್ಲಿ ಇರೋದಿಲ್ಲ, is not equal to P by Q form, ಇವು ಪಿ ಬೈ ಕ್ಯೂ ಫಾರಮಲ್ಲಿ ಇರೋದಿಲ್ಲ ಅಂಥ ನಂಬರ್ಗಳನ್ನ ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೇವೆ. ಇಲ್ಲಿ root two, root three, root five, root six, root twelve, root fifteen, seventeen and also pi. Pine ಕೂಡ ನಾವು ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ನಮಗೆ ಆಲ್ರೆಡಿ ಗೊತ್ತಿರುತ್ತೆ ಪೈನ value twenty two divided by seven ಅಂತ. Twenty two divided by seven is not equal to pi value, exact pi value, but it is not repeated. ಇದು ರಿಪೀಟ್ ಆಗಿರಲ್ಲ. ಈ ನಂಬರ್ನ ನೋಡ್ತಾ ಹೋಗ್ಬೋದು. ಟ್ವೆಂಟಿ ಟೂ ಡಿವೈಡೆಡ್ ಬೈ ಸೆವೆನ್ನ ನೀವು ಭಾಗಾಕಾರ ಮಾಡ್ತಾ ಹೋಗಿ, ಭಾಗಾಕಾರ ಮಾಡ್ತಾ ಹೋದಾಗೂ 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 ಅದು ಎಂಡ್ ಆಗೋದೇ ಇಲ್ಲ. ನಮಗೆ ಶೇಷ ಅನ್ನೋದು ಸೊನ್ನೆ ಬರೋದೇ ಇಲ್ಲ. ಮತ್ತು ಅದು ರಿಪೀಟೆಡ್ ನಂಬರ್ ಕೂಡ ಆಗಿರೋದಿಲ್ಲ. ಅದು may be three point one four one two etcetera ಹೀಗೆ ಬರ್ತಾನೆ ಹೋಗುತ್ತೆ ಅಲ್ವಾ. ಇಂಥ ನಂಬರ್ಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಸಿಯಾಗಿ ಹೇಳ್ಬೇಕು ಅಂದರೆ ಅಭಾಗಲಬ್ಧ ಸಂಖ್ಯೆಗಳು ಪಿ ಬೈ ಕ್ಯೂ ಫಾರಮಲ್ಲಿ ಇರುವುದಿಲ್ಲ. ಮತ್ತು ಇಲ್ಲಿ ನಮಗೆ ಯಾವ ಸಂಖ್ಯೆಗಳು ದಶಮಾಂಶ ರೂಪಕ್ಕೆ ತಂದಾಗ ಆ ಸಂಖ್ಯೆಗಳಲ್ಲಿ ನಮಗೆ ರಿಪೀಟೆಡ್ ಆಗಿರೋದು, ರಿಪೀಟೆಡ್ ಆಗದೇ ಇರುವಂತಹ ದಶಮಾಂಶ ಸಂಖ್ಯೆಗಳು ಮತ್ತು ಅಂತ್ಯಗೊಳ್ಳದ ದಶಮಾಂಶ ಸಂಖ್ಯೆಗಳು ಬಂದರೆ ಅದನ್ನು ಅಭಾಗಲಬ್ಧ ಸಂಖ್ಯೆಗಳು. ಹೀಗಂದ್ರೇನು, ಅಂತ್ಯಗೊಳ್ಳದ ಅಂದ್ರೇನು, ರಿಪೀಟ್ ಆಗಿಲ್ಲ ಅಂದ್ರೇನು, ಅದನ್ನೆಲ್ಲ ತಿಳ್ಕೊಳ್ಳೋದು ನೆಕ್ಸ್ಟ್ ಕ್ಲಾಸಲ್ಲಿ. ನಾವು ಯಾವ ರೀತಿಯಾಗಿ ಭಾಗಲಬ್ಧ ಸಂಖ್ಯೆನ ಅಥವಾ ಇದು ಅಭಾಗಲಬ್ಧ ಸಂಖ್ಯೆನ ಅಂತ ಕಂಡುಹಿಡಿಯೋದು ಹೇಗೆ ಅನ್ನೋದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನಾವು ಜಸ್ಟ್ ಭಾಗಲಬ್ಧ ಸಂಖ್ಯೆ ಅಂದರೆ ಹೇಗಿರ್ತವೆ, ಅಭಾಗಲಬ್ಧ ಸಂಖ್ಯೆ ಅಂದರೆ ಯಾವ ನಂಬರ್ಸ್ಗಳು ಅವು ಹೇಗಿರ್ತವೆ ಅನ್ನೋದನ್ನು ಮಾತ್ರ ನಾವಿಲ್ಲಿ ನೋಡಿದ್ದೀವಿ ಅಷ್ಟೇ. ಈ ಎಲ್ಲ ಕಂಪ್ಲೀಟಾಗಿ ನಾವೇನು ಫಸ್ಟಿಂದ ಕಲ್ತ್ವಿ, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ಒಟ್ಟಾರೆಯಾಗಿ ಈ ಎಲ್ಲ ಸಂಖ್ಯೆಗಳನ್ನು ನಾವು ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೇವೆ. ಓಕೆ, ಎಲ್ಲ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಒಟ್ಟು ಒಟ್ಟು ಸಂಗ್ರಹವಾಗಿದೆ ಈ ವಾಸ್ತವ ಸಂಖ್ಯೆಗಳು. ಸೊ ಹಾಗಾದರೆ ನೋಡಿ, ಇಲ್ಲಿ ಈ ಡಯಾಗ್ರಾಮ್ ಅನ್ನೋದು ನಿಮಗೆ ಈಗ ತುಂಬ ಈಸಿಯಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ವಾಸ್ತವ ಸಂಖ್ಯೆಗಳನ್ನ ರೆಪ್ರೆಸೆಂಟ್ ಮಾಡೋದು ಕ್ಯಾಪಿಟಲ್ ಆರ್, ಇಂಗ್ಲೀಷಲ್ಲಿ ನಾವಿದನ್ನ ರಿಯಲ್ numbers ಅಂತ ಹೇಳ್ತೇವೆ. Real numbers that is represented by the What is that? R, capital R. Natural numbers capital N, that is ಸ್ವಾಭಾವಿಕ ಸಂಖ್ಯೆಗಳು. Whole numbers capital W, Z integers, Q ಭಾಗಲಬ್ಧ ಸಂಖ್ಯೆಗಳು, rational numbers, Q dash irrational numbers ಅಥವಾ ಅಭಾಗಲಬ್ಧ ಸಂಖ್ಯೆಗಳು. ಓಕೆನಾ? ಇಷ್ಟು ನಿಮಗೆ ಕ್ಲಿಯರಾಗಿ ಬೇಸಿಕ್ಕು. ಇದು ತುಂಬ ಮುಖ್ಯವಾದದ್ದು, ಇಂಪಾರ್ಟೆಂಟು. ಯಾ ಐದನೇ ತರಗತಿಯಲ್ಲಿ ಹೋಗ್ತಿರೋಂಥ ಮಕ್ಕಳಿಗೂ ಕೂಡ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಮಕ್ಕಳಿಗೆ ಏನಿಲ್ಲ, ಭಾಗಲಬ್ಧ ಸಂಖ್ಯೆಗಳವರೆಗೂ ಮಾತ್ರ ಬರುತ್ತೆ. ಬಟ್ ಎಂಟನೇ ತರಗತಿ ಒಂಬತ್ತನೇ ತರಗತಿಯಲ್ಲಿ ಹೋಗ್ತಿರುವಂತಹ ಮಕ್ಕಳಿಗೆ ಇದು ತುಂಬ ಯೂಸ್ ಆಗುತ್ತೆ. ಇದು ತುಂಬ ಬೇಸಿಕ್ ನೀಡ್ ಇರುವಂಥದ್ದು. ಫಸ್ಟಿಗೆ ಇದೆಲ್ಲ ಕಲ್ತಿದ್ರೆ ಮಾತ್ರ ನಮಗೆ ಹೌದಾ ಈಗ ಅಂತ ಮುಂದಕ್ಕೆ ಕ್ವಶನ್ ಬರಬಾರ್ದು. ನಾವೇನು ಮುಂದೆ ಲೆಕ್ಕ ಮಾಡ್ತಾ ಹೋಗ್ತೀವಿ, ಅವಾಗ ನಾನು ಹೇಳಿದ ತಕ್ಷಣ ಇದು ಅರ್ಥ ಮಾಡಬೇಕು. That is integer, Y ಇದು ಕೋಶಂಟ್, ಕೋಶಂಟ್ನ ಕ್ಯೂ ಇಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ಭಾಗಲಬ್ಧ ಸಂಖ್ಯೆಗಳು ಅಂತ ಅರ್ಥ ಆಗ್ತಾ ಹೋಗುತ್ತೆ. ಸೊ ಈ ವಿಡಿಯೋ ನಿಮಗೆ ಬೇಸಿಕ್ಕು ಇಷ್ಟ ಆಗಿದ್ದರೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ಇದು ತುಂಬ ಬೇಸಿಕ್ ನೀಡಿರುವಂಥದ್ದು, ಎಲ್ರಿಗೂ ಕೂಡ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥದ್ದು. ಸೊ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಕೊಲೀಗ್ಸ್ ಮಕ್ಕಳಿಗೆ, ಯಾವ ಮಕ್ಕಳಿರ್ತಾವ್ರ ಆ ಮಕ್ಳಿಗೆ ಮಕ್ಳಿಗೆ ಬೇಕು ಯೂಸ್ ಆಗುತ್ತೆ ಅನ್ನೋದಿದ್ರೆ ಶೇರ್ ಮಾಡಿ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you one and all.